ಜಾಗ ನಮ್ಗೆ ಉಳಿತದೆ. ಆದ್ದರಿಂದ ರೈತ ಮುಖಂಡರುಗಳು ಸಹ ನಾಳೆ ನಾವು ಪ್ರತಿಭಟನೆ ರ್ಯಾಲಿಯಲ್ಲಿ ಪಾಲ್ಗೊಂಡು ನಮ್ಮ ಭೂಮಿ, ನಮ್ಮ ಜಾಗ ನಾವು ಉಳಿಸ್ಕೊಬೇಕು. ನಾವು ನಮ್ಮ ಕಾರ್ಯ, ನಮ್ಮ ಜಾಗ ಉಳಿದ್ರೆ ನಾಳೆ ನಾವು ಏನ್ ಬೇಕೋ ಮಾಡ್ಬೋದು ಅಂತ ನಮ್ಗೆ ಮನವರಿಕೆ ಮಾಡ ಗೊತ್ತಾಗ್ತದೆ. ಆದ್ರಿಂದ ಎಲ್ಲ ರೈತ ಮುಖಂಡರು ನಾಳೆ ಹನ್ನೊಂದು ಗಂಟೆಗೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ವಿರೋಧಿಸಿ ಬೃಹತ್ ಪ್ರತಿಭಟನೆಯ ರ್ಯಾಲಿಯನ್ನು ಹಮ್ಮಿಕೊಂಡಿರುವುದರಿಂದ ಎಲ್ಲ ರೈತಾಪಿ ವರ್ಗದವರು, ಹಿರಿಯರು, ಯುವ ಮುಖಂಡರು, ಕಿರಿಯರು ಹಾಗೂ ನಾಳಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇವೆ. ನಾಳೆ ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ, ನಾಳೆ ಹನ್ನೊಂದು ಗಂಟೆಗೆ ಸರಿಯಾಗಿ ಗಾಂಧಿ ಗಾರ್ಡನ್ ಕಾಲೇಜ್ ಹತ್ತಿರ ಹನ್ನೊಂದು ಗಂಟೆಗೆ.